ನಮ್ಮ ಭಾರತೀಯ ಸಂಪ್ರದಾಯದಲ್ಲಿ ಸ್ನಾನವೆಂದರೆ ಕೇವಲ ಶುದ್ಧತೆ ಮಾತ್ರವಲ್ಲ, ಅದು ದೇಹ ಮನಸ್ಸಿನ ಸಮತೋಲನಕ್ಕೂ ಸಂಬಂಧಿಸಿದೆ. ವಿಶೇಷವಾಗಿ ಮಹಿಳೆಯರ ವಿಷಯದಲ್ಲಿ ಕೆಲವು ದಿನಗಳಲ್ಲಿ ತಲೆಗೆ ಸ್ನಾನ ಮಾಡಬಾರದು ಎಂದು ಹಿರಿಯರು ಎಚ್ಚರಿಸುತ್ತಿದ್ದರು. ಬಹುತೇಕ ಮಹಿಳೆಯರು ಇದನ್ನು ಅಂಧಶ್ರದ್ಧೆ ಎಂದು ನಂಬುತ್ತಿದ್ದರು. ಆದರೆ ಇದರ ಹಿಂದೆ ದೇಹದ ಆರೋಗ್ಯಕ್ಕೆ ಸಂಬಂಧಿಸಿದ ವೈಜ್ಞಾನಿಕ ಹಾಗೂ ಅನುಭವಧಾರಿತ ಕಾರಣಗಳು ಇವೆ ಎಂಬುದು ಅನೇಕರಿಗೆ ಗೊತ್ತಿಲ್ಲ. ಮುಖ್ಯವಾಗಿ ಮಾಸಿಕ ಧರ್ಮದ ಮೊದಲ ದಿನಗಳು. ಈ ಸಮಯದಲ್ಲಿ ತಲೆಗೆ ಸ್ನಾನ ಮಾಡುವುದನ್ನು ನಮ್ಮ ಸಂಪ್ರದಾಯ ತಪ್ಪಿಸಬೇಕೆಂದು ಹೇಳುತ್ತದೆ. ಈ ಸಮಯದಲ್ಲಿ ಮಹಿಳೆಯ ದೇಹದ ತಾಪಮಾನ ಸಹಜವಾಗಿ ಕಡಿಮೆಯಾಗಿರುತ್ತದೆ. ತಲೆಗೆ ತಣ್ಣೀರಿನಿಂದ ಸ್ನಾನ ಮಾಡಿದರೆ ದೇಹದ ಉಷ್ಣತೆ ಇನ್ನಷ್ಟು ಇಳಿದು ತಲೆನೋವು, ಜ್ವರ, ದೌರ್ಬಲ್ಯ ಉಂಟಾಗಬಹುದು. ತಲೆ ಎಂದರೆ ನರಗಳ ಕೇಂದ್ರ. ಮಾಸಿಕ ಸಮಯದಲ್ಲಿ ಈಗಾಗಲೇ ದೇಹ ದುರ್ಬಲವಾಗಿರುವಾಗ ತಲೆಗೆ ನೀರು ಸುರಿಸುವುದು ನರ ವ್ಯವಸ್ಥೆಗೆ ಒತ್ತಡ ಉಂಟು ಮಾಡುತ್ತದೆ. ಕೆಲ ಮಹಿಳೆಯರಿಗೆ ತಲೆಗೆ ಸ್ನಾನ ಮಾಡಿದ ನಂತರ ಮೈಗ್ರೇನ್, ತಲೆಸುತ್ತು, ಕಣ್ಣು ನೋವು ಹೆಚ್ಚಾಗುವುದನ್ನು ನಾವು ಗಮನಿಸಬಹುದು. ಮತ್ತೊಂದು ಮುಖ್ಯ ದಿನವೆಂದರೆ ಗ್ರಹಣದ ದಿನಗಳು. ಸೂರ್ಯ ಗ್ರಹಣ ಅಥವಾ ಚಂದ್ರಗ್ರಹಣದ ಸಮಯದಲ್ಲಿ ತಲೆಗೆ ಸ್ನಾನ ಮಾಡಬಾರದು ಎಂಬ ನಂಬಿಕೆ ಬಹಳ ಹಳೆಯದು. ಗ್ರಹಣ ಸಮಯದಲ್ಲಿ ವಾತಾವರಣದ ಒತ್ತಡ ಮತ್ತು ಕಿರಣಗಳ ಪರಿಣಾಮ ದೇಹದ ಮೇಲೆ ಬೀರುವುದರಿಂದ ತಲೆಗೆ ಸ್ನಾನ ಮಾಡಿದರೆ ಶೀತ, ಕೂದಲು ಉದುರುವಿಕೆ, ತಲೆಭಾರ ಉಂಟಾಗಬಹುದೆಂದು ನಂಬಲಾಗುತ್ತಿತ್ತು. ಅಮಾವಾಸ್ಯೆ ಮತ್ತು ಹುಣ್ಣಿಮೆ ದಿನಗಳು ಕೂಡ ಮಹಿಳೆಯರ ದೇಹಕ್ಕೆ ಸೂಕ್ಷ್ಮ ದಿನಗಳೆಂದು ಹೇಳಲಾಗುತ್ತದೆ. ಈ ದಿನಗಳಲ್ಲಿ ಹಾರ್ಮೋನಲ್ ಬದಲಾವಣೆಗಳು ಹೆಚ್ಚು ಆಗುತ್ತವೆ. ಅಮಾವಾಸ್ಯೆ ದಿನ ತಲೆಗೆ ಸ್ನಾನ ಮಾಡಿದರೆ ಕೆಲವರಿಗೆ ಮನಸ್ಸಿನಲ್ಲಿ ಅಶಾಂತಿ, ನಿದ್ರಾಹೀನತೆ, ತಲೆನೋವು ಕಾಣಿಸಿಕೊಳ್ಳುತ್ತದೆ ಎಂಬ ಅನುಭವಗಳು ಇವೆ. ಹಳೆಯ ಕಾಲದಲ್ಲಿ ಮಹಿಳೆಯರಿಗೆ ಹೆಚ್ಚು ಕೆಲಸ, ಕಡಿಮೆ ವಿಶ್ರಾಂತಿ ಇರುತ್ತಿತ್ತು. ಅಂಥ ಸಂದರ್ಭದಲ್ಲಿ ತಲೆಗೆ ಸ್ನಾನ ದೇಹದ ಶಕ್ತಿಯನ್ನು ಕುಗ್ಗಿಸುತ್ತದೆ ಎಂಬ ಕಾರಣದಿಂದ ಈ ನಿಯಮಗಳು ಬಂದವು. ಜ್ವರ, ಶೀತ, ದೌರ್ಬಲ್ಯ ಇರುವ ದಿನಗಳಲ್ಲಿ ತಲೆಗೆ ಸ್ನಾನ ಮಾಡಬಾರದು ಎಂಬುದು ವೈದ್ಯಕೀಯವಾಗಿ ಸಹ ಸಮ್ಮತಿಸಲ್ಪಟ್ಟ ವಿಚಾರ. ತಲೆಗೆ ಸ್ನಾನ ಮಾಡುವಾಗ ದೇಹದ ಹೆಚ್ಚಿನ ಶಕ್ತಿ ತಲೆ ಕಡೆಗೆ ಹೋಗುತ್ತದೆ. ಇದರಿಂದ ಉಳಿದ ಅಂಗಗಳಿಗೆ ಶಕ್ತಿ ಕಡಿಮೆಯಾಗಬಹುದು.
ಇಂದಿನ ಕಾಲದಲ್ಲಿ ಗೀಸರ್, ಬಿಸಿನೀರು ಇದ್ದರೂ ದೇಹದ ಒಳಗಿನ ಪ್ರತಿಕ್ರಿಯೆ ಹಳೆಯದಂತಲೇ ಇರುತ್ತದೆ ಎಂಬುದನ್ನು ಮರೆಯಬಾರದು. ನಮ್ಮ ಹಿರಿಯರು ಹೇಳಿದ ಮಾತುಗಳು ಅನುಭವದಿಂದ ಬಂದವು. ಅವುಗಳನ್ನು ಸಂಪೂರ್ಣ ತಿರಸ್ಕರಿಸುವುದಕ್ಕಿಂತ ಅದರ ಅರ್ಥವನ್ನು ಅರ್ಥ ಮಾಡಿಕೊಳ್ಳುವುದು ಮುಖ್ಯ. ಇದರರ್ಥ ಮಹಿಳೆಯರು ಸ್ವಚ್ಛವಾಗಿರಬಾರದು ಎಂದಲ್ಲ. ಅಗತ್ಯವಿದ್ದರೆ ದೇಹಕ್ಕೆ ಸ್ನಾನ ಮಾಡಬಹುದು, ಆದರೆ ತಲೆಗೆ ಸ್ನಾನ ತಪ್ಪಿಸಬಹುದು. ಪ್ರತಿಯೊಬ್ಬ ಮಹಿಳೆಯ ದೇಹ ಒಂದೇ ರೀತಿ ಇರುವುದಿಲ್ಲ. ಯಾರಿಗೆ ಸಮಸ್ಯೆ ಇಲ್ಲವೋ ಅವರು ತಮ್ಮ ದೇಹದ ಪರಿಸ್ಥಿತಿಯನ್ನು ಅರಿತು ನಿರ್ಧಾರ ಮಾಡಬೇಕು. ಸಂಪ್ರದಾಯ ಎಂದರೆ ಕಟ್ಟಾಳೆ ಅಲ್ಲ, ಅದು ದೇಹ ಮನಸ್ಸನ್ನು ಕಾಪಾಡುವ ಮಾರ್ಗದರ್ಶನ. ಆಧುನಿಕ ಜೀವನದಲ್ಲಿ ನಾವು ಆರೋಗ್ಯವನ್ನು ಕಳೆದುಕೊಳ್ಳುತ್ತಿದ್ದೇವೆ. ಇಂಥ ಪಾರಂಪರಿಕ ಎಚ್ಚರಿಕೆಗಳನ್ನು ತಿಳಿದುಕೊಳ್ಳುವುದು ಇಂದಿನ ಅಗತ್ಯ. ಮಹಿಳೆಯರೇ, ನಿಮ್ಮ ದೇಹದ ಮಾತನ್ನು ಕೇಳಿ, ಹಿರಿಯರ ಅನುಭವವನ್ನು ಗೌರವಿಸಿ. ಆರೋಗ್ಯವೇ ನಿಜವಾದ ಸಂಪತ್ತು ಎಂಬುದನ್ನು ಮರೆಯಬೇಡಿ.